ನಮಸ್ಕಾರ ಸ್ನೇಹಿತರೆ, TechGubbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮ್ಯುಟೇಶನ್ನ ವಿವರ ಪಡೆಯೋದು ಹೇಗೆ ಮತ್ತು ಮ್ಯುಟೇಶನ್ ಸ್ಥಿತಿನ ಚೆಕ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಭೂಮಿ ವೆಬ್ಸೈಟ್ನ ಓಪನ್ ಮಾಡಿ. ವೆಬ್ಸೈಟ್ನ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು, ವೆಬ್ಸೈಟ್ ಓಪನ್ ಆಗಿದೆ. ಭೂಮಿ ಆನ್ಲೈನ್ ಮ್ಯುಟೇಶನ್ ಪ್ರತಿ ಸರ್ವೆ ನಂಬರ್ ಆಯ್ಕೆ ಮಾಡಿ ಅಂತಿದೆ ನೋಡಿ. ಇಲ್ಲಿ ಜಿಲ್ಲೆ ಆಯ್ಕೆ ಅಂತಿದೆ ನೋಡಿ. ಮೊದಲಿಗೆ ಜಿಲ್ಲೆನ ಆಯ್ಕೆ ಮಾಡಿ. ನೆಕ್ಸ್ಟು ತಾಲೂಕಿನ ಆಯ್ಕೆ ಅಂತಿದೆ ನೋಡಿ, ಇಲ್ಲಿ ತಾಲೂಕನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಹೋಬಳಿ ಆಯ್ಕೆ ಅಂತಿದೆ ನೋಡಿ, ಇಲ್ಲಿ ಹೋಬಳಿನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಗ್ರಾಮದ ಆಯ್ಕೆ ಅಂತಿದೆ ನೋಡಿ, ಇಲ್ಲಿ ಗ್ರಾಮನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಸರ್ವೆ ನಂಬರ್ ಅಂತಿದೆ ನೋಡಿ, ಅಲ್ಲಿ ಸರ್ವೆ ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟು ವಿವರಗಳನ್ನು ಅಂತಿದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೆಕ್ಸ್ಟು ಮ್ಯುಟೇಶನ್ನ ವಿವರಗಳು, ಸರ್ವೆ ನಂಬರ್, ವಹಿವಾಟಿನ ವರ್ಷ, ವಹಿವಾಟಿನ ಸಂಖ್ಯೆ, MR number, mutation ರೀತಿ, ಸ್ವಾಧೀನತೆ ರೀತಿ, ತಹಶೀಲ್ದಾರ್ ಅನುಮೋದಿಸಿದ ದಿನಾಂಕ ನೋಡ್ಬೋದು. ಇಲ್ಲಿ ಆಯ್ಕೆ ಅಂತಿದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೆಕ್ಸ್ಟು ಆಯ್ದ ವಿವರಗಳು, ಸರ್ವೆ ನಂಬರ್, ವಹಿವಾಟಿನ ವರ್ಷ, ವಹಿವಾಟಿನ ಸಂಖ್ಯೆ, MR number, mutation ರೀತಿ, ಸ್ವಾಧೀನತೆ ರೀತಿ ನೋಡ್ಬೋದು. ನೆಕ್ಸ್ಟ್ ಮುನ್ನೋಟ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು ಮ್ಯುಟೇಶನ್ ರಿಜಿಸ್ಟರ್ ಪ್ರತಿ, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ, ವಹಿವಾಟು ವರ್ಷ, ವಹಿವಾಟು ಸಂಖ್ಯೆ, MR number, ಮೂಲ, ಬದಲಾವಣೆ ರೀತಿ, ಸ್ವಾಧೀನತೆ ರೀತಿ, ಸಂಖ್ಯೆ ಮತ್ತು ದಿನಾಂಕ, ಈಗಿನ ಸರ್ವೆ ನಂಬರ್, ಹೊಸ ಸರ್ವೆ ನಂಬರ್ ನೋಡ್ಬೋದು. ಮ್ಯುಟೇಶನ್ನ ವಿವರವನ್ನ ನೋಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ನೀವು ಮ್ಯುಟೇಶನ್ನ ವಿವರಣೆ ಪಡೆಯೋದು ಹೇಗೆ ಅಂತ ನೋಡಿದ್ರಿ. ಇವಾಗ ಮ್ಯುಟೇಶನ್ನ ಸ್ಥಿತಿನ ಹೇಗೆ ಚೆಕ್ ಮಾಡೋದು ಅಂತ ನೋಡೋಣ. ಭೂಮಿ ಆನ್ಲೈನ್ ಮ್ಯುಟೇಶನ್ ಪ್ರತಿ, ಇಲ್ಲಿ ಸರ್ವೆ ನಂಬರ್ ಆಯ್ಕೆ ಮಾಡಿ ಅಂತಿದೆ ನೋಡಿ. ಇಲ್ಲಿ ಸರ್ವೆ ನಂಬರ್ನ ಆಯ್ಕೆ ಮಾಡಬೇಕಾಗಿರುತ್ತೆ. ಮೊದಲಿಗೆ ಜಿಲ್ಲೆ ಆಯ್ಕೆ ಅಂತಿದೆ ನೋಡಿ, ಇಲ್ಲಿ ಜಿಲ್ಲೆನ ಆಯ್ಕೆ ಮಾಡಬೇಕಾಗಿರುತ್ತೆ. ನೆಕ್ಸ್ಟು ತಾಲೂಕಿನ ಆಯ್ಕೆ, ತಾಲೂಕನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಹೋಬಳಿ ಆಯ್ಕೆ, ಹೋಬಳಿನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಗ್ರಾಮದ ಆಯ್ಕೆ, ಗ್ರಾಮನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಸರ್ವೆ ನಂಬರ್ ಅಂತಿದೆ ನೋಡಿ, ಅಲ್ಲಿ ಸರ್ವೆ ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟು ಸರ್ನಾಕ್ ನಂಬರ್ ಅಂತ ಇದೆ ನೋಡಿ, ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಇಸ್ಸಾ ನಂಬರ್ನ ಆಯ್ಕೆ ಅಂತಿದೆ ನೋಡಿ, ಇಸ್ಸಾ ನಂಬರ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ವಿವರಗಳನ್ನು ಅಂತಿದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ.
ಇವಾಗ ನೋಡ್ಬೋದು, ಸ್ಥಿತಿ ಯಾವುದೇ ಮ್ಯುಟೇಶನ್ ಬಾಕಿ ಇರುವುದಿಲ್ಲ. ನಿಮ್ಮ ಮ್ಯುಟೇಶನ್ ಯಾವುದಾದ್ರೂ ವಹಿವಾಟು ಬಾಕಿ ಇದ್ರೆ ಅದರ ವಹಿವಾಟಿನ ಸ್ಥಿತಿನ ವಿವರವನ್ನ ಇಲ್ಲಿ ನೋಡ್ಬೋದಾಗಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಮ್ಯುಟೇಶನ್ ವಿವರವನ್ನು ಪಡೆಯೋದು ಮತ್ತು ಮ್ಯುಟೇಶನ್ ಸ್ಥಿತಿನ ಚೆಕ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡಿದ್ರಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.